ಅಭಿಮಾನಿಗಳನ್ನೇ ದೇವರು ಎಂದರು ನಮ್ಮ ರಾಜಣ್ಣ. ಅಭಿಮಾನಿಗಳನ್ನೇ ದೇವರು ಎಂದರು ನಮ್ಮ ರಾಜಣ್ಣ. ಅದೇ ಅಭಿಮಾನಿಗಳಿಗೋಸ್ಕರ ಸಿಕ್ಸ್ಟಿ ತ್ರೀ ಆದ್ರೂ ಕೂಡ ಟ್ವೆಂಟಿ ತ್ರೀ ಅನ್ನೋ ತರ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ ನಮ್ಮ ಶಿವಣ್ಣ. ನವರಸ ನಾಯಕ ಜಗ್ಗೇಶ್ ಅವರ ಸಿನಿಮಾ ಜಿತೇಂದ್ರ. ನವರಸ ನಾಯಕ ಜಗ್ಗೇಶ್ ಅವರ ಸಿನಿಮಾ ಜಿತೇಂದ್ರ ಫಾರ್ಟಿ ಫೈವ್ ಸಿನಿಮಾದಲ್ಲಿ ಅದ್ಭುತವಾಗಿ ನಟ ರಾಕ್ಷಸ ತರ ಆಕ್ಟ್ ಮಾಡಿದ್ದಾರೆ ನಮ್ಮ ಉಪೇಂದ್ರ. ಅಡಿಗೆ ಮಾಡಕ್ ಬೇಕು ಭಟ್ರು, ಅಡಿಗೆ ಮಾಡಕ್ ಬೇಕು ಭಟ್ರು, ಬಹಳ ಬುದ್ಧಿವಂತರು ನಮ್ಮ ರಾಜ್ ಬಿ ಶೆಟ್ರು. ಒಂದು ಸಿಂಪಲ್ ಆಗಿ ಡೈಲಾಗ್ ಹೇಳ್ಬಿಡ್ತೀನಿ ಶಿವಣ್ಣ ಅವ್ರದ್ದು ಗೋಸ್ಟ್ ಮೂವಿದು, ಅದೊಂದು ಹೊಡೆದು ಮುಗಿಸ್ಬಿಡೋಣ ಅಂತ. ನೀನ್ ಎಷ್ಟೇ ದೊಡ್ಡ ಮಂತ್ರಿ ಆದ್ರೂ ಕೂಡ ಇತಿಹಾಸದಲ್ಲಿ ಸೇನಾಧಿಪತಿಗಳು ಯಾವತ್ತು ಮಂತ್ರಿಗಳ ಮಾತು ಕೇಳಿದ್ದು ಉದಾಹರಣೆನೇ ಇಲ್ಲ. ಅವ್ರು ಯಾವತ್ತಿಗೂ ಕೇಳಿದ್ದು ರಾಜನ್ ಮಾತು ಮಾತ್ರ. ನೀವು ಗನ್ನಲ್ಲಿ ಎಷ್ಟು ಜನನ ಎದುರಿಸಿದ್ರು ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಎದುರಿಸಿದ್ದೀನಿ. They call me O G, <laughs> original gangster. Karnataka Chakravarthy doctor Shivaraj Kumar ಅವ್ರಿಗೆ, ರಿಯಲ್ ಸ್ಟಾರ್ ಉಪೇಂದ್ರ ಅವ್ರಿಗೆ, ರಾಜ್ ಬಿ ಶೆಟ್ಟಿ ಅವ್ರಿಗೆ.